ಅಭಿಮಾನಿಗಳು.
ನಮಸ್ಕಾರ, ನಾನು ಜೆ ಜೆ ಆನಂದ್ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ನಂದು ಆ್ಯಕ್ಚುಲಿ ಇವತ್ತು 52 ಬರ್ಡೇ. ಸೊ ನಿನ್ನೆ ಎಲ್ಲ ನಮ್ಮ ಕಾಂಗ್ರೆಸ್ ಆಫೀಸು ಮತ್ತು ಎಲ್ಲ ಸ್ನೇಹಿತರುಗಳು ವಿಶ್ ಮಾಡಿದ್ರು. ಎಸ್ಟರ್ಡೇ ನನ್ನ ಬರ್ಡೇ, ಸ್ನೇಹಿತರು ಬಂದಿದ್ದಾರೆ. ಬಟ್ ನಾನು ಯಾವಾಗಲೂ ಪಬ್ಲಿಕ್ ಜೊತೆ, ನಿಮ್ಗಳ ಜೊತೆ ಎಲ್ಲ ಇರ್ತೀನಿ. ಮತ್ತು ನಿನ್ನೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಸೊ ಗೋಲ್ಡನ್ ಇದಕ್ಕೆ ಬುಕ್ ಆಫ್ ಈವೆಂಟಿಗೆ ಸೇರಿದೆ. ಅಂದರೆ 5 ಮಿಲಿಯನ್, ಸೊ 49, 5 ಬಿಲಿಯನ್ನು 49 ಸೊ ಮಿಲಿಯನ್ ಸೊ ಹೆಣ್ಮಕ್ಳುಗಳು ಫ್ರೀ ಟ್ರಾವೆಲ್ ಮಾಡಿದ್ದಾರೆ ಅಂತ ಇಡೀ ವರ್ಲ್ಡಲ್ಲಿ ವರ್ಲ್ಡ್ ರೆಕಾರ್ಡ್ ಆಗಿದೆ. ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಸೊ ಅವರು ಪಬ್ಲಿಕ್ ಬಗ್ಗೆ ಒಂದು ಅಷ್ಟೊಂದು ಇದಿಟ್ಕೊಂಡು ಮಾಡಿರೋದು ತುಂಬ ಸಕ್ಸಸ್ಫುಲ್ ಆಗಿದೆ. ಇಡೀ ವರ್ಲ್ಡ್ ರೆಕಾರ್ಡ್ ಆಗಿದೆ, ಭಾಳ ಸಂತೋಷ ತರುತ್ತೆ. ಸೊ ಹಾಗೆ ನಾನು ಯಾರ್ಯಾರು ಫಾಲೋ ಮಾಡ್ತಾರೆ, ನನ್ನ ಫಾಲೋಯರ್ಸು, ನಮ್ಮ ಜೆ ಜೆ ಆನಂದ್ ಬಳಗ ಅವರೆಲ್ಲ ವಿಶ್ ಮಾಡ್ತಿದ್ದಾರೆ. ಅವರೆಲ್ಲ ತುಂಬ ಸೊ ನಂಗೆ ಆಶಿಸ್ತಿದ್ದಾರೆ, ನೀವು ಜನಗಳ ಜೊತೆ ಇರಿ ಸರ್, ಜನಗಳಿಗೆ ಜೊತೆ ಮೊದಲಂಗೆ MP election ಟೈಮಲ್ಲಿ ಕ್ಯಾಂಪೇನ್ ಮಾಡ್ತಿದ್ರಿ, ಮತ್ತು MP election ಟೈಮಲ್ಲಿ ಜನಗಳ ಜೊತೆ ಹಾಗೆ ಮಿಂಗಲ್ ಆಗ್ತಿದ್ರಿ, ಸೇಮ್ ಆ್ಯಸ್ it is ಇಲ್ಲಿ ವಿತ್ ಇದ್ದದ್ದು, ಅಧಿಕಾರ ಸಿಗಲಿ ಬಿಡಲಿ, ನೀವು ನಮ್ಮ ಜೊತೆ ಇರಿ ಅಂತ ತಾವುಗಳು ಕೂಡ ಬಂದು ಸಜೆಸ್ಟ್ ಮಾಡ್ತಿದ್ದಾರೆ. ಬಟ್ ಅದೇ ರೀತಿ ನಾನು I will be public. So ನಾಡಿನ ಎಲ್ಲ ಜನತೆಗೆ ಒಳ್ಳೆಯದಾಗಲಿ ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ, ನನ್ನ ಫಾಲೋಯರ್ಸ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. Thank you very much.
Sir, ಈಗ ಸರ್ಕಾರ ಕೊಟ್ಟಿರೋ ಯೋಜನೆಗಳಲ್ಲಿ ಗಿನ್ನಿಸ್ ರೆಕಾರ್ಡ್ ಸೇರೋ ಲೆವೆಲ್ಗೆಲ್ಲ ಒಂದು ಅನೌನ್ಸ್ ಆಗಿದೆ.
Thank you.
ಸರ್ಕಾರದ ಈ ಯೋಜನೆಗಳ ಬಗ್ಗೆ ಇನ್ನಷ್ಟು ಜನಗಳಿಗೆ ಹೇಳೋದಾದ್ರೆ ಏನು ಹೇಳೋಕೆ ಇಷ್ಟ?
ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಕಳೆದ 30 ವರ್ಷದಿಂದ ನೋಡಿದ್ದೀವಿ. ಅವ್ರು ನೋಡಿದ್ರೆ ಇನ್ಸ್ಪೈರ್ ಆಗುತ್ತೆ. ಸೊ ಪಬ್ಲಿಕ್ ಜೊತೆ ಇರಬೇಕು, ಪಬ್ಲಿಕ್ ವರ್ಕ್ ಮಾಡಬೇಕು ಅಂತ. 30 ಇಯರ್ಸಿಂದನೂ ಅವರು ಸರ್ಕಾರದ ಮನೆಯೇ ಬಿಟ್ಟಿಲ್ಲ. So will be always in government, part of the government, number 1, number 2ನಲ್ಲಿದ್ದಾರೆ. And ಜನನೂ ಅವ್ರು ಬಿಡ್ತಿಲ್ಲ. ಅವರು ಮನೆಯಿಂದ ಹೊರಗಡೆ ಬಂದರೆ ಜನ ಮುತ್ಕೊಳ್ತಾರೆ ಎಲ್ಲೋದ್ರು ಪಬ್ಲಿಕ್ಕು. ಸೊ ಅವರು ತುಂಬ ಇಡೀ ಇಂಡಿಯಾದಲ್ಲಿ ತುಂಬ ಪ್ರಚಾರದಲ್ಲಿದ್ದಾರೆ. ತುಂಬ ಇಂಡಿಯಾದಲ್ಲಿ ನಮ್ಮ ಎಲ್ಲ ಕಡೆ all the irrespective of party Siddaramaiah ಅಂದರೆ ದೊಡ್ಡ ಹೆಸರಾಗಿದೆ. ಸೊ ಅವ್ರ ಹಾನೆಸ್ಟಿ, ಅವ್ರ ವರ್ಕಿಂಗ್ ಸ್ಟೈಲು, ಅವ್ರ ಹಾರ್ಡ್ ವರ್ಕು ಎಲ್ಲ ತುಂಬ ಖುಷಿಯಾಗುತ್ತೆ. ಅವ್ರು ಇನ್ನೂ ಅವ್ರು ಇರೋವರೆಗೂ ಜನಗಳಿಗೆ ತುಂಬ ಕೆಲಸ ಮಾಡ್ತಾರೆ. ಸೊ ಇದು ಒಂದು ಸ್ಮಾಲ್ ಇಂಥದ್ದು ನೂರಾರು ಅಚೀವ್ಮೆಂಟ್ ಆಗಿದೆ. ಇದು ಯಾವುದೋ ಒಂದು ಹೊರಗಡೆ ಬಂದಿದೆ. ಸೊ 6-7 ಕೋಟಿ ಜನಕ್ಕೆ ರೈಸ್ ಕೊಡೋದು, ಅನ್ನ ಕೊಡೋದು, it is a very tough. ಒಂದು ಮನೇಲಿ 5-6 ಜನಕ್ಕೆ ಅಕ್ಕಿ ಇಲ್ಲ ಅಂತ ಇದಾಗುತ್ತೆ. 6-7 ಕೋಟಿ ಜನಕ್ಕೆ ಅನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದೇ ರೀತಿ ಬಸ್ ಫ್ರೀ, ಶಾದಿ ಭಾಗ್ಯ, ಆ ಭಾಗ್ಯ, ಈ ಭಾಗ್ಯ ತುಂಬ ಕೊಟ್ಟಿದ್ದಾರೆ. ಅವರು ತುಂಬ ವರ್ಕ್ ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಪಬ್ಲಿಕ್ ಬಗ್ಗೆ ಭಾಳ ಕಾಳಜಿ ಇದೆ. ಸೊ ಅವರು ತುಂಬ ಕೆಲಸ ಮಾಡ್ತಾರೆ. ಈ ರೀತಿದು ನೂರಾರು ಸೊ ವರ್ಲ್ಡ್ ರೆಕಾರ್ಡ್ ಆಗಿದೆ. ಬಟ್ ಇದನ್ನೊಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ, ಇನ್ನೂ ಆಗ್ತಿರುತ್ತೆ.
Thank you.
Thank you.